ಕೆಲವೊಂದಷ್ಟು ತೀರ್ಮಾನಗಳು ಇವತ್ತು ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು ಏನಿವತ್ತು ಹನ್ನೆರಡು ಲಕ್ಷ ರೂಪಾಯಿ ವರ್ಗನು ಇವತ್ತು ಏನು ಟ್ಯಾಕ್ಸ್ ಪೇಯರ್ಸ್ ಇದಾರೆ ಬಹುಶಃ ಮಿಡಲ್ ಕ್ಲಾಸ್ ಜನಕ್ಕೆ ಒಂದು ಅನುಕೂಲ ಆಗಲಿ ಹೆಚ್ಚಾಗಿ ಅವರ ಮೇಲೆ ಒತ್ತಡ ಆಗ್ಬಾರ್ದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ತೆಗೆದಿರ್ತಕ್ಕಂಥ ನಿರ್ಣಯ ಇವತ್ತು ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ನ ಏನು ಘೋಷಣೆಯನ್ನ ಮಾಡಿದ್ದಾರೆ ಇವತ್ತು ಒಂದು ಮಿಡಲ್ ಕ್ಲಾಸ್ನ ಒಂದು ಮನಸ್ಸಿನಲ್ಲಿ ಇಟ್ಕೊಂಡು ಮಧ್ಯಮದ ವರ್ಗಕ್ಕೆ ಅನುಕೂಲ ಆಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ ತಗೊಂಡಿರ್ತಕ್ಕಂಥ ನಿರ್ಣಯ ಇದು ಪ್ರತಿಯೊಬ್ಬ ಭಾರತೀಯನೂ ಕೂಡ ಒಪ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರ ಉದ್ಯಮ ಸಹಕಾರ ಕೊಟ್ಟು ಉತ್ತೇಜನ ಮಾಡಬೇಕು ಅಂತ ಹೇಳಿ ಮೇಕ್ ಇನ್ ಇಂಡಿಯಾ ಮೇಕ್ ಇನ್ ಇಂಡಿಯಾ ಅಂತಕ್ಕಂಥದ್ದು ಹಲವಾರು ವರ್ಷಗಳಿಂದ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ಕನಸು ಬಹುಶಃ ಭಾರತದಲ್ಲಿ ಅತಿ ಹೆಚ್ಚು ಪ್ರತಿಯೊಂದು ವಿಚಾರಕ್ಕೂ ಕೂಡ ಉತ್ತೇಜನವನ್ನ ಕೊಡಬೇಕು ಎಲ್ರಿಗೂ ಒಂದು ಪ್ರೋತ್ಸಾಹವನ್ನ ಕೊಡಬೇಕು ಅಂತಕ್ಕಂಥದ್ದು ಶ್ರೀ ನರೇಂದ್ರ ಮೋದಿಜಿ ಅವರ ಕಲ್ಪನೆ ಏನಿದೆ ಆ ಕಲ್ಪನೆಗೆ ಪೂರ್ವಕವಾಗಿ ಈ ಬಡ್ಜೆಟ್ ಕೂಡ ಇದಕ್ಕೆ ಸಾಕ್ಷಿಯನ್ನ ಇವತ್ತು ನಾವು ಕಾಣಬಹುದು ಅಂತಕ್ಕಿದೆ ಪರ ವಿರೋಧ ಅಂತಕ್ಕಂಥದ್ದು ಬಡ್ಜೆಟ್ ಹೊರಗಡೆ ಬಂದಾಗ ಅದು ಸಹಜವಾಗೇ ರಾಜಕೀಯ ಪಕ್ಷಗಳು ಅದನ್ನ ವಿರೋಧ ಮಾಡತಕ್ಕಂಥದ್ದು ಸರ್ವೇ ಸಾಮಾನ್ಯ ಆದ್ರೆ ಅದರಲ್ಲಿ ಎಷ್ಟು ಅನುಕೂಲತೆಗಳಾಗಿದೆ ಅಥವಾ ಮುಂದೆ ಇನ್ನೇನು ಅನುಕೂಲತೆಗಳಾಗಬೇಕು ಇನ್ನೇನೇನು ಜನಗಳು ಬಯಸಿದರೆ ಅಂತಕ್ಕಂಥದ್ದನ್ನು ಕೂಡ ಕೇಂದ್ರ ಸರ್ಕಾರ ಇವೆಲ್ಲವನ್ನ ಪರಿಗಣನೆಗೆ ತಗೊಂಡು ಒಂದು ಒಳ್ಳೆಯ ಮುಂದಿನ ದಿನಗಳಲ್ಲೂ ಕೂಡ ಬರತಕ್ಕಂತ ದಿನಗಳಲ್ಲಿ ಭಾರತ ದೇಶವನ್ನ ಒಂದು ಉನ್ನತ ಸ್ಥಾನವನ್ನ ಮುಟ್ತಕ್ಕಂಥದಕ್ಕೆ ಒಂದು ಗುರಿ ತಲುಪ್ತಕ್ಕಂಥದಕ್ಕೆ ವಿಶೇಷವಾಗಿ ಇವತ್ತೇನು ಐದನೇ ಸ್ಥಾನದಲ್ಲಿ ಭಾರತ ಒಂದು ದೊಡ್ಡ ಆರ್ಥಿಕ ಒಂದು ಶಕ್ತಿಯಾಗಿ ಹೊರಹೊಮ್ಮಿದೆ ಇದು ಬಹುಶಃ ನರೇಂದ್ರ ಮೋದಿಜಿ ಅವರು ಅನೇಕ ಸಂದರ್ಭದಲ್ಲಿ ಹೇಳಿದ್ದಾರೆ ಇದು ಕನಿಷ್ಠ ಪಕ್ಷ ಒಂದು ಮೂರನೇ ಸ್ಥಾನಕ್ಕೂ ಹೋಗಿ ನಾನು ತಲುಪಿಸ್ತೇನೆ ಅಂತಕ್ಕಂಥದ್ದನ್ನ ಅವರ ಒಂದು ಸವಾಲೇನಿದೆ ಸವಾಲಿಗೆ ತಕ್ಕಂತೆ ಇವತ್ತು ಬಡ್ಜೆಟ್ ಕೂಡ ಮೂಲಕನೇ ಉತ್ತರ ಕೊಟ್ಟಿದ್ದಾರೆ ಭಾವಿಸ್ತೇನೆ ಕೆಲವೊಂದಷ್ಟು ತೀರ್ಮಾನಗಳು ಇವತ್ತು ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು ಏನಿವತ್ತು ಹನ್ನೆರಡು ಲಕ್ಷ ರೂಪಾಯಿ ವರ್ಗು ಇವತ್ತು ಏನು ಟ್ಯಾಕ್ಸ್ ಪೇ ಇದಾರೆ ಬಹುಶಃ ಮಿಡ್ಲ್ ಕ್ಲಾಸ್ ಜನಕ್ಕೆ ಒಂದು ಅನುಕೂಲ ಆಗಲಿ ಹೆಚ್ಚಾಗಿ ಅವರ ಮೇಲೆ ಒತ್ತಡ ಆಗಬಾರ್ದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ತೆಗೆದಿರ್ತಕ್ಕಂತ ನಿರ್ಣಯ ಇವತ್ತು ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ನ ಏನು ಘೋಷಣೆಯನ್ನ ಮಾಡಿದ್ದಾರೆ ಇವತ್ತು ಒಂದು ಮಿಡಲ್ ಕ್ಲಾಸ್ ನ ಒಂದು ಮನಸ್ಸಿನಲ್ಲಿ ಇಟ್ಕೊಂಡು ಮಧ್ಯಮದ ವರ್ಗಕ್ಕೆ ಅನುಕೂಲ ಆಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ ತಗೊಂಡಿರತಕ್ಕಂಥ ನಿರ್ಣಯ ಇದು ಪ್ರತಿಯೊಬ್ಬ ಭಾರತೀಯನು ಕೂಡ ಒಪ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರ ಉದ್ಯಮ ಕೂಡ ಸಹಕಾರ ಉತ್ತೇಜನ ಮಾಡಬೇಕು ಅಂತ ಹೇಳಿ ಮೇಕ್ ಇನ್ ಇಂಡಿಯಾ ಮೇಕ್ ಇನ್ ಇಂಡಿಯಾ ಅಂತಕ್ಕಂಥದ್ದು ಹಲವಾರು ವರ್ಷಗಳಿಂದ ದೇಶದ ಗೌರವಾನ್ವಿತ ಪ್ರಧಾನ ಮಂತ್ರಿಗಳ ಒಂದು ಕನಸು ಬಹುಶಃ ಭಾರತದಲ್ಲಿ ಅತಿ ಹೆಚ್ಚು ಪ್ರತಿಯೊಂದು ವಿಚಾರಕ್ಕೂ ಕೂಡ ಉತ್ತೇಜನವನ್ನ ಕೊಡಬೇಕು ಎಲ್ರಿಗೂ ಒಂದು ಪ್ರೋತ್ಸಾಹವನ್ನ ಕೊಡಬೇಕು ಅಂತಕ್ಕಂಥದ್ದು ಶ್ರೀ ನರೇಂದ್ರ ಮೋದಿಜಿ ಅವರ ಕಲ್ಪನೆ ಏನಿದೆ ಆ ಕಲ್ಪನೆಗೆ ಪೂರಕವಾಗಿ ಈ ಬಡ್ಜೆಟ್ ಕೂಡ ಇದಕ್ಕೆ ಸಾಕ್ಷಿಯನ್ನ ಇವತ್ತು ನಾವು ಕಾಣಬಹುದು ಅನ್ಯಾಯವಾಗಿದೆ ಅಂತ ಕೇಂದ್ರ ಸಚಿವರು ಇದ್ರು ಕೂಡ ಪರ ವಿರೋಧ ಅಂತಕ್ಕಂಥದ್ದು ಬಡ್ಜೆಟ್ ಹೊರಗಡೆ ಬಂದಾಗ ಅದು ಸಹಜವಾಗಿ ರಾಜಕೀಯ ಪಕ್ಷಗಳು ಅದನ್ನ ವಿರೋಧ ಮಾಡತಕ್ಕಂಥದ್ದು ಸರ್ವೇ ಸಾಮಾನ್ಯ ಆದರೆ ಅದರಲ್ಲಿ ಎಷ್ಟು ಅನುಕೂಲತೆಗಳಾಗಿದೆ ಅಥವಾ ಮುಂದೆ ಇನ್ನೇನು ಅನುಕೂಲತೆಗಳಾಗಬೇಕು ಇನ್ನೇನೇನು ಜನಗಳು ಬಯಸಿದರೆ ಅಂತಕ್ಕಂಥದ್ದನ್ನು ಕೂಡ ಕೇಂದ್ರ ಸರ್ಕಾರ ಇವೆಲ್ಲವನ್ನ ಪರಿಗಣನೆಗೆ ತಗೊಂಡು ಒಂದು ಒಳ್ಳೆಯ ಮುಂದಿನ ದಿನಗಳಲ್ಲೂ ಕೂಡ ಬರ್ತಕ್ಕಂಥ ದಿನಗಳಲ್ಲಿ ಭಾರತ ದೇಶವನ್ನ ಒಂದು ಉನ್ನತ ಸ್ಥಾನವನ್ನ ಮುಟ್ತಕ್ಕಂಥದಕ್ಕೆ ಒಂದು ಗುರಿ ತರತಕ್ಕಂಥದಕ್ಕೆ ವಿಶೇಷವಾಗಿ ಇವತ್ತೇನು ಐದನೇ ಸ್ಥಾನದಲ್ಲಿ ಭಾರತ ಒಂದು ದೊಡ್ಡ ಆರ್ಥಿಕ ಒಂದು ಶಕ್ತಿಯಾಗಿ ಹೊರಹೊಮ್ಮಿದೆ ಇದು ಬಹುಶಃ ನರೇಂದ್ರ ಮೋದಿಜಿ ಅವರು ಅನೇಕ ಸಂದರ್ಭದಲ್ಲಿ ಹೇಳಿದ್ದಾರೆ ಇದು ಕನಿಷ್ಠ ಪಕ್ಷ ಒಂದು ಮೂರನೇ ಸ್ಥಾನಕ್ಕೂ ಹೋಗಿ ನಾನು ತಲುಪಿಸ್ತೇನೆ ಅವರ ಒಂದು ಸವಾಲು ಏನಿದೆ ಆ ಸವಾಲಿಗೆ ತಕ್ಕಂತೆ ಇವತ್ತು ಬಡ್ಜೆಟ್ ಕೂಡ ಮೂಲಕನೇ ಉತ್ತರ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನ್ಯಾಯ ನಿಶ್ಚಿತ